SUGNANA ಚಾನಲಿನ ಆತ್ಮೀಯ ವೀಕ್ಷಕರಿಗೆಲ್ಲ ಸ್ವಾಗತ. SUGNANA ಚಾನಲಿನ ಹೊಸ ವಿಡಿಯೋಗಳನ್ನು ಇನ್ಸ್ಟೆಂಟ್ ಆಗಿ ನೋಡಲು ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ. ಇನ್ಸ್ಟೆಂಟ್ ವಿಡಿಯೋಗಳ ನೋಟಿಫಿಕೇಷನನ್ನು ಪಡೆಯಲು ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಆತ್ಮೀಯ ವೀಕ್ಷಕರಿಗೆಲ್ಲ ನಮಸ್ಕಾರ. ಈ ಹೊಸ ವರ್ಷ ಅಂತ ಹೇಳಿದರೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಮ್ಮ ಭಾರತದಲ್ಲಿ ಹಲವಾರು ನಿಯಮಗಳು ಬದಲಾಗಲಿವೆ. ಯಾವೆಲ್ಲ ಹೊಸ ನಿಯಮಗಳು ಬರ್ತಾ ಇವೆ ಅನ್ನೋದನ್ನು ಒಂದೊಂದಾಗಿ ನೋಡೋಣ ಬನ್ನಿ. ಮೊದಲನೆಯದಾಗಿ, ಹಲವಾರು ಉತ್ಪನ್ನಗಳ ಮೇಲೆ ಇದ್ದಂತಹ ಇಪ್ಪತ್ತೆಂಟು ಪರ್ಸೆಂಟ್ ಜಿ ಎಸ್ ಟಿಯನ್ನು ಕಡಿಮೆ ಮಾಡಲಾಗ್ತಾ ಇದೆ. ಮೂವತ್ತೆರಡು ಇಂಚುಗಳ ಒಳಗಿನ ಟಿವಿಗಳು, ಕಂಪ್ಯೂಟರ್ ಮಾನಿಟರ್ಗಳು, ಡಿಜಿಟಲ್ ಕ್ಯಾಮ್ರಾಗಳು ಹೀಗೆ ಹಲವಾರು ಎಲೆಕ್ಟ್ರಾನಿಕ್ ಉತ್ಪನ್ನಗಳ ಮೇಲೆ ಹೇರ್ತಿದ್ದಂತಹ ಇಪ್ಪತ್ತೆಂಟು ಪರ್ಸೆಂಟ್ ಜಿ ಎಸ್ ಟಿಯನ್ನು ಕಡಿಮೆ ಮಾಡಲಾಗ್ತಾ ಇದೆ. ಹಾಗೆಯೇ ಜನವರಿ ಒಂದರಿಂದ ಹಳೆಯ ಮ್ಯಾಗ್ನೆಟಿಕ್ ಸ್ಟ್ರಿಪ್ ಕ್ರೆಡಿಟ್ ಮತ್ತು ಡೆಬಿಟ್ ಕಾರ್ಡ್ಗಳು ವರ್ಕ್ ಆಗೋದಿಲ್ಲ, ಇ ಎಂ ವಿ ಕಾರ್ಡ್ಗಳನ್ನು ಉಪಯೋಗಿಸಬೇಕಾಗತ್ತೆ. ಹೊಸ ಡೆಬಿಟ್ ಕಾರ್ಡ್ಗಳನ್ನು ನೀವಿನ್ನೂ ಪಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಈ ಕೂಡಲೇ ನಿಮ್ಮ ಬ್ಯಾಂಕಿಗೆ ಹೋಗಿ ನಿಮ್ಮ ಎ ಟಿ ಎಮ್ ಅಥವಾ ಡೆಬಿಟ್ ಕಾರ್ಡ್ಗಳನ್ನು ಚೇಂಜ್ ಮಾಡಿಸ್ಕೊಳ್ಳಿ. ಈ ವಿಷಯದ ಬಗ್ಗೆ ಮತ್ತಷ್ಟು ಹೆಚ್ಚಿನ ಮಾಹಿತಿಯನ್ನು ತಿಳಿಯೋದಕ್ಕೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇರ್ತಕ್ಕಂಥ ಲಿಂಕನ್ನು ಓಪನ್ ಮಾಡಿ. ನೂರ ಮೂವತ್ತು ವರ್ಷಗಳಷ್ಟು ಹಳೆಯದಾಗಿದ್ದಂತಹ ತೂಕದ ಮಾಪಕವಾಗಿರ್ತಕ್ಕಂಥ ಕಿಲೋಗ್ರಾಮಿನ ವ್ಯಾಖ್ಯಾನವನ್ನು ಬದಲಿಸಲಾಗಿದೆ. ಇದನ್ನು ಅರವತ್ತು ದೇಶಗಳು ಒಪ್ಪಿದೆ. ಆ ದೇಶಗಳ ಪೈಕಿ ನಮ್ಮ ಭಾರತವೂ ಸಹ ಒಂದಾಗಿರೋದ್ರಿಂದ ಮೇ ಒಂದರಿಂದ ಹೊಸ ವ್ಯಾಖ್ಯಾನವನ್ನು ಅಳವಡಿಸಿಕೊಳ್ಳಲಾಗ್ತಿದೆ. ಈ ಹೊಸ ಮಾದರಿಯನ್ನು ಅಳವಡಿಸಿಕೊಳ್ಳೋದ್ರಿಂದ ಮೋಸವನ್ನು ತಪ್ಪಿಸ್ಬೋದಾಗಿದೆ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ವ್ಯವಹಾರವನ್ನು ಮಾಡ್ಬೋದಾಗಿದೆ. ವಾಣಿಜ್ಯ ವಾಹನಗಳಲ್ಲಿ ಜುಲೈ ಒಂದರಿಂದ ಚೈಲ್ಡ್ ಲಾಕ್ ಫೆಸಿಲಿಟಿ ಇರುವುದಿಲ್ಲ. ಕೆಲವು ಕ್ಯಾಬ್ಗಳಲ್ಲಿ ಚೈಲ್ಡ್ ಲಾಕಿನ ದುರುಪಯೋಗದಿಂದ ಮಹಿಳೆಯರ ಮೇಲೆ ನಡೆದಿದ್ದಂಥ ದೌರ್ಜನ್ಯವನ್ನು ಮನಗಂಡಿರ್ತಕ್ಕಂಥ ಕೇಂದ್ರ ಹೆದ್ದಾರಿ ಮತ್ತು ಸಾರಿಗೆ ಸಚಿವಾಲಯ ಈ ಒಂದು ಆದೇಶವನ್ನು ಹೊರಡಿಸಿದೆ. ಇದರ ಪ್ರಕಾರ ಜುಲೈ ಒಂದರಿಂದ ಚೈಲ್ಡ್ ಲಾಕ್ ಫೆಸಿಲಿಟಿಯನ್ನು ವಾಣಿಜ್ಯ ವಾಹನಗಳಿಂದ ತೆಗೆದುಹಾಕಬೇಕಾಗಿರುತ್ತೆ. ಇತ್ತೀಚಿನ ದಿನದಲ್ಲಿ ಅಂತರ್ಜಾಲದ ಬಳಕೆ, ಇಂಟರ್ನೆಟ್ಟಿನ ಬಳಕೆ ಮಿತಿಮೀರಿದ್ದು, ಇದನ್ನು ತಡೆಗಟ್ಟಲು ಜೂನ್ ಒಂದರಿಂದ ಅಂತರ್ಜಾಲಕ್ಕೆ ಹೊಸ ನಿಯಮವನ್ನು ರೂಪಿಸಲಾಗಿದೆ. ಹೆಚ್ಚಾಗಿ ಇಂಟರ್ನೆಟ್ಟನ್ನು ಬಳಸ್ತಕ್ಕಂಥ ಜಾಗದಲ್ಲಿ ಹೆಚ್ಚು ದರವನ್ನು ವಿಧಿಸೋದಕ್ಕೆ ಕೇಂದ್ರ ಸರ್ಕಾರ ತೀರ್ಮಾನ ಮಾಡಿದೆ. ಜೂನ್ ಒಂದರಿಂದ ಮೈಕ್ರೋಚಿಪ್ ಇರ್ತಕ್ಕಂಥ ಡಿ ಎಲ್ ಕಾರ್ಡ್ಗಳು ಕ್ಯಾನ್ಸಲ್ ಆಗಲಿವೆ. ಇದು ಕೂಡ ಕೇಂದ್ರ ಹೆದ್ದಾರಿ ಮತ್ತು ಸಾರಿಗೆ ಸಚಿವಾಲಯದ ನಿರ್ಧಾರ. ಚಾಲನಾ ಪರವಾನಗಿಯಲ್ಲಿ ಅಕ್ರಮವನ್ನು ತಪ್ಪಿಸ್ತಕ್ಕಂಥ ಸಲುವಾಗಿ ಈ ತೀರ್ಮಾನವನ್ನು ಕೈಗೊಳ್ಳಲಾಗಿದೆ.
ಈಗ ಇರ್ತಕ್ಕಂಥ ಮೈಕ್ರೋಚಿಪ್ ಡಿ ಎಲ್ ಕಾರ್ಡ್ಗಳ ಬದಲಾಗಿ ಕ್ಯೂ ಆರ್ ಕೋಡ್ ಇರ್ತಕ್ಕಂಥ ಡಿ ಎಲ್ ಕಾರ್ಡ್ಗಳನ್ನು ಇಶ್ಯೂ ಮಾಡಲಾಗುತ್ತೆ. ಈ ವರ್ಷದ ಪ್ರಾರಂಭದಿಂದ ಮಾರುಕಟ್ಟೆಗೆ ಬರ್ತಕ್ಕಂಥ ಎಲ್ಲ ರೀತಿಯ ವಾಹನಗಳಲ್ಲೂ ಕೂಡ ಹೆಚ್ಚಿನ ಭದ್ರತೆಯುಳ್ಳ ನಂಬರ್ ಪ್ಲೇಟ್ಗಳನ್ನು ಕಡ್ಡಾಯವಾಗಿ ಅಳವಡಿಸಲಾಗುತ್ತೆ. ಈ ಹೊಸ ನಂಬರ್ ಪ್ಲೇಟ್ನಲ್ಲಿ ವಾಹನ ನೋಂದಣಿಯ ಸಂಪೂರ್ಣ ಮಾಹಿತಿ ಇರುವಂತೆ ಇದನ್ನು ಡಿಸೈನ್ ಮಾಡಲಾಗಿದೆ. ಇನ್ನು ಮುಂದೆ ನಾನ್ ಸಿ ಟಿ ಎಸ್ ಚೆಕ್ಗಳನ್ನು ಆರ್ ಬಿ ಐ ನಿಷೇಧಗೊಳಿಸಿದೆ. ಸಿ ಟಿ ಎಸ್ ಅಂತ ಹೇಳಿದ್ರೆ ಚೆಕ್ ಟ್ರಂಕೇಷನ್ ಸಿಸ್ಟಮ್ ಅಂತ ಹೇಳಿ. ಜನವರಿ ಒಂದರಿಂದ ಈ ನಾನ್ ಸಿ ಟಿ ಎಸ್ ಚೆಕ್ಗಳನ್ನು ಬಳಸೋ ಹಾಗಿಲ್ಲ. ಈ ಚೆಕ್ ಟ್ರಂಕೇಷನ್ ಸಿಸ್ಟಮ್ ಅನ್ನೋದು ಎರಡು ಸಾವಿರದ ಹತ್ತರಿಂದ ಜಾರಿಯಲ್ಲಿದೆ. ಈ ಸಿಸ್ಟಮಿನ ಉಪಯೋಗ ಏನು ಅಂತ ಹೇಳೋದಾದರೆ, ಚೆಕ್ಕನ್ನು ಕರೆಕ್ಷನ್ಗೆ ಹಾಕಿದ ತಕ್ಷಣ ಅಕೌಂಟಿಗೆ ದುಡ್ಡು ಜಮಾ ಆಗುತ್ತೆ. ಈ ಒಂದು ಸಿ ಟಿ ಎಸ್ ಫೆಸಿಲಿಟಿ ಇಲ್ಲದಂತಹ ಚೆಕ್ಗಳನ್ನು ಇನ್ನು ಮುಂದೆ ಬಳಸೋ ಹಾಗಿಲ್ಲ. ಇದಿಷ್ಟು ಈ ವರ್ಷದಲ್ಲಿ ಹೊಸದಾಗಿ ಜಾರಿಗೆ ಬರ್ತಿರ್ತಕ್ಕಂಥ ನಿಯಮಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಐಕಾನನ್ನು ಕ್ಲಿಕ್ ಮಾಡೋದನ್ನು ಮರಿಬೇಡಿ. Thank you for watching.